Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ತರ ಪ್ರದೇಶದಲ್ಲಿ 2.89 ಕೋಟಿ ಮತದಾರರ ಹೆಸರು ಡಿಲೀಟ್ ಮಾಡಲಾಗಿದೆ. ಮತಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯಲ್ಲಿ ಹೆಸರುಗಳನ್ನು ರದ್ದು ಮಾಡಿರೋದು. ಇದೇ ಡಿಸೆಂಬರ್ 31ಕ್ಕೆ ಅಂತಿಮ ಕರಡು ಪಟ್ಟಿ ಬಿಡುಗಡೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈವರೆಗೆ 11 ರಾಜ್ಯಗಳಲ್ಲಿ ಅಂತಿಮ ಕರಡು ಪಟ್ಟಿ ರಿಲೀಸ್ ಆಗಿದೆ. ಆ 11 ರಾಜ್ಯದಲ್ಲಿ ಒಟ್ಟಾರೆ 3.69 ಕೋಟಿ ಹೆಸರು ಡಿಲೀಟ್ ಆಗಿದೆ. ದೇಶದಾದ್ಯಂತ ಮತಪಟ್ಟಿ ಪರಿಷ್ಕರಣೆ ನಡೆಸೋದಕ್ಕೆ ಉದ್ದೇಶಿಸಲಾಗಿದೆ. ಹಾಗಾದ್ರೆ ಇನ್ನೂ ಎಷ್ಟು ಕೋಟಿ ಮತದಾರರ ಹೆಸರು ಡಿಲೀಟ್ ಆಗಬಹುದು ಅನ್ನೋದೇ ಈಗ ಎಲ್ರಿಗೂ ಇರುವಂತ ಪ್ರಶ್ನೆ ಆಗಿದೆ. ಇನ್ನೂ ಹಾಗಿದ್ರೆ ಡಿಲೀಟ್ ಆಗುತ್ತೆ, ಎಷ್ಟು ಕೋಟಿ ಡಿಲೀಟ್ ಆಗ್ಬೋದು? ಹಾಗಾದ್ರೆ ಎಲ್ಲಿ ಎಷ್ಟೆಷ್ಟು ಹೆಸರು ಡಿಲೀಟ್ ಮಾಡ್ಕೊಂಡಿದ್ದಾರೆ? ತಮಿಳುನಾಡಿನಲ್ಲಿ 97 ಲಕ್ಷ, ಗುಜರಾತ್ನಲ್ಲಿ 73 ಲಕ್ಷ, ಪಶ್ಚಿಮ ಬಂಗಾಳದಲ್ಲಿ 58.20 ಲಕ್ಷ, ಮಧ್ಯಪ್ರದೇಶದಲ್ಲಿ 42.74 ಲಕ್ಷ, ರಾಜಸ್ಥಾನದಲ್ಲಿ 41.85 ಲಕ್ಷ, ಛತ್ತೀಸ್ಗಢದಲ್ಲಿ 27.34 ಲಕ್ಷ, ಕೇರಳದಲ್ಲಿ 24.08 ಲಕ್ಷ, ಗೋವಾದಲ್ಲಿ 11.85 ಲಕ್ಷ, ಅಂಡಮಾನ್ ನಿಕೋಬಾರಲ್ಲಿ 3.10 ಲಕ್ಷ, ಪುದುಚೇರಿಯಲ್ಲಿ 1.03 ಲಕ್ಷ, ಲಕ್ಷದ್ವೀಪದಲ್ಲಿ 1616 ಇಷ್ಟರ ಮಟ್ಟಿಗೆ ಡಿಲೀಟ್ ಮಾಡಲಾಗಿದೆ. ವ್ಯಾಪಕ ವಿರೋಧ, ವ್ಯಾಪಕ ಚರ್ಚೆ, ಪರ ವಿರೋಧದ ವಾದಗಳ ನಡುವೆಯೂ ಕೂಡ ಡಿಲೀಟ್ ಆಗಿರುವುದು ಈ ರೀತಿಯಾಗಿದೆ. ಬೇಡವೇ ಬೇಡ ಅಂತ ಪಟ್ಟು ಹಿಡಿದು ಕೂರಲಾಗಿತ್ತು, ಮಾಡೇ ತೀರ್ತೀವಿ ಅಂತ ಮಾಡ್ತಾ ಇದ್ದಾರೆ.